ನಮಸ್ಕಾರ. ನಾವು ಯೋಗ, ಧ್ಯಾನ ಅಥವಾ ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡುವಾಗ ನಮ್ಮ ದೇಹದ ನಿಲುವು, ಆಮೇಲೆ ಕೈಗಳ ಮುದ್ರೆಗಳಿಗೆಲ್ಲ ಒಂದು ವಿಶೇಷ ಮಹತ್ವ ಇರೋದನ್ನು ಗಮನಿಸಿರ್ತೀವಿ. ಆದರೆ ಮಂತ್ರ ಹೇಳಬೇಕಾದ್ರೆ ನಮ್ಮದೇ ದೇಹದ ಬೇರೆ ಬೇರೆ ಭಾಗಗಳನ್ನು ಉದ್ದೇಶಪೂರ್ವಕವಾಗಿ ಮುಟ್ಕೊಳ್ಳೋದರ ಹಿಂದೆ ಒಂದು ದೊಡ್ಡ ವಿಜ್ಞಾನವೇ ಇದೆ ಅಂತ ನಮಗೆಲ್ಲ ಗೊತ್ತಿದೆಯಾ? ಇದೇನು ಆ, ಕೇವಲ ಒಂದು ಅಭ್ಯಾಸವಾ ಅಥವಾ ನಮ್ಮ ಶರೀರವನ್ನೇ ಒಂದು ದೈವಿ ಉಪಕರಣವನ್ನಾಗಿ ಪರಿವರ್ತಿಸುವ ತಂತ್ರವಾ? ಇವತ್ತು ನಾವು ಇದೇ ವಿಷಯದ ಆಳಕ್ಕಿಳಿಯೋಣ. ನಮ್ಮ ಮುಂದಿರೋದು ಸಂಧ್ಯಾವಂದನೆಯ ಅಂತರಂಗ ಅನ್ನೋದು ಆಳವಾದ ಗ್ರಂಥದ ಆಯ್ದ ಭಾಗ. ನಿರ್ದಿಷ್ಟವಾಗಿ ಗಾಯತ್ರಿ ಜಪಕ್ಕೆ ಮುಂಚೆ ಮಾಡೋ ನ್ಯಾಸ ಅನ್ನೋ ಪ್ರಕ್ರಿಯೆ ಬಗ್ಗೆ ಈ ಮೂಲ ಗ್ರಂಥ ವಿವರಿಸುತ್ತೆ. ನಮ್ಮ ಇವತ್ತಿನ ಚರ್ಚೆಯ ಉದ್ದೇಶ ಈ ನ್ಯಾಸ ಅಂದ್ರೆ ಏನು, ಅದರ ಭಾಗಗಳಾದ ಕರನ್ಯಾಸ, ಅಂಗನ್ಯಾಸ, ಲೋಕನ್ಯಾಸ ಇವುಗಳ ಹಿಂದಿನ ನಿಜವಾದ ಅರ್ಥ ಏನು ಅಂತ ತಿಳ್ಕೊಳ್ಳೋದು. ಹಾಗಾದ್ರೆ ಬನ್ನಿ, ಈ ಅನುಸಂಧಾನದ ಪಯಣವನ್ನ ಶುರು ಮಾಡೋಣ. ಮೊದಲನೇದಾಗಿ ನ್ಯಾಸ ಅನ್ನೋ ಪದ ಕೇಳೋಕೆ ತುಂಬಾ ಸರಳವಾಗಿದೆ. ಇದರ ಅರ್ಥ ಏನು? ಕೇವಲ ಇಡುವುದು ಅಂತನಾ?
ಇದು ಬಹಳ ಒಳ್ಳೆಯ ಪ್ರಶ್ನೆ. ನ್ಯಾಸ ಅಂದ್ರೆ ಹೌದು, ಇಡುವುದು ಅಥವಾ ಸ್ಥಾಪಿಸುವುದು ಅನ್ನೋದು ಅದರ ನೇರವಾದ ಅರ್ಥ. ಆದ್ರೆ ನಮ್ಮ ಮೂಲ ಗ್ರಂಥದ ಪ್ರಕಾರ ಇಲ್ಲಿ ಅದರ ಅರ್ಥ ತುಂಬಾ ಆಳವಾದದ್ದು. ಇಲ್ಲಿ ನ್ಯಾಸ ಅಂದ್ರೆ ಸಮರ್ಪಣೆ. ಇದು ಕೇವಲ ಒಂದು ಆಮ್, ಭೌತಿಕ ಕ್ರಿಯೆಯಲ್ಲ, ಇದೊಂದು ಮಾನಸಿಕ ಮತ್ತು ಆಧ್ಯಾತ್ಮಿಕ ಪ್ರಕ್ರಿಯೆ. ನಮ್ಮ ದೇಹದ ಒಂದೊಂದು ಅಂಗವನ್ನ ಅದಕ್ಕೆ ಸಂಬಂಧಪಟ್ಟ ದೇವತೆಗೆ ಸಮರ್ಪಣೆ ಮಾಡೋ ಮೂಲಕ ಆ ಅಂಗಗಳಲ್ಲಿ ಭಗವಂತನ ಚೈತನ್ಯವನ್ನ ಸ್ಥಾಪಿಸೋದು. ಈ ಪ್ರಕ್ರಿಯೆಯಿಂದ ಏನಾಗತ್ತೆ ಅಂದ್ರೆ ಆ ಅಂಗಗಳು ಶುದ್ಧವಾಗ್ತವೆ, ಬಲಿಷ್ಠವಾಗ್ತವೆ ಮತ್ತು ಮುಂದೆ ನಾವು ಮಾಡಲಿರುವ ಗಾಯತ್ರಿ ಜಪಕ್ಕೆ ಸಂಪೂರ್ಣವಾಗಿ ಯೋಗ್ಯವಾಗ್ತವೆ.
ಓ, ಅಂದ್ರೆ ನೀವು ಹೇಳ್ತಾ ಇರೋದು ಜಪ ಶುರು ಮಾಡೋಕೆ ಮುಂಚೆ ನಮ್ಮ ದೇಹವನ್ನೇ ಒಂದು ಪವಿತ್ರವಾದ ಪಾತ್ರೆಯಾಗಿ, ಒಂದು ದೇವಸ್ಥಾನವಾಗಿ ಸಿದ್ಧಪಡಿಸಿಕೊಳ್ಳುವ ಕ್ರಿಯೆ ಇದು.
ಹೌದು, ನಿಖರವಾಗಿ.
ಇದು ನಿಜಕ್ಕೂ ಆಸಕ್ತಿದಾಯಕವಾಗಿದೆ. ಹಾಗಾದರೆ ಈ ಸಿದ್ಧತೆಯಲ್ಲಿ ಮೊದಲ ಹೆಜ್ಜೆ ಯಾವುದು? ಮೂಲಗ್ರಂಥದ ಪ್ರಕಾರ ಕರನ್ಯಾಸದಿಂದ ಶುರುವಾಗುತ್ತಲ್ವಾ? ನಮ್ಮ ಕೈಗಳಿಂದಲೇ ಯಾಕೆ ಶುರು ಮಾಡಬೇಕು?
ಹೌದು, ಯಾಕೆಂದ್ರೆ ನಮ್ಮೆಲ್ಲ ಕರ್ಮಗಳ, ಕ್ರಿಯೆಗಳ ಮೂಲ ನಮ್ಮ ಕೈಗಳು. ಜಪಮಾಲೆಯನ್ನ ಹಿಡಿದು ಜಪ ಮಾಡೋದು ಕೈಗಳಿಂದಲೇ ಅಲ್ವಾ? ಹಾಗಾಗಿ ಮೊದಲು ಆ ಸಾಧನವನ್ನ ಶುದ್ಧೀಕರಿಸಬೇಕು. ಕರನ್ಯಾಸದಲ್ಲಿ ಗಾಯತ್ರಿ ಮಂತ್ರದ ಆರು ಭಾಗಗಳನ್ನ ನಮ್ಮ ಕೈಯಿನ ಆರು ಭಾಗಗಳಿಗೆ ಸಂಬಂಧಿಸಲಾಗತ್ತೆ. ತತ್ಸವಿತುಹು ವರೇಣ್ಯಂ ಭರ್ಗೋದೇವಸ್ಯ ಧೀಮಹಿ ಧಿಯೋ ಯೋನಃ ಮತ್ತು ಪ್ರಚೋದಯಾತ್. ಈ ಆರು ಮಂತ್ರಭಾಗಗಳನ್ನ ಕ್ರಮವಾಗಿ ಹೆಬ್ಬೆರಳು, ತೋರುಬೆರಳು, ಮಧ್ಯದ ಬೆರಳು, ಉಂಗುರದ ಬೆರಳು, ಕಿರುಬೆರಳು ಮತ್ತು ಅಂಗೈ ಅಂಗೈ ಹಿಂಭಾಗಕ್ಕೆ ಸ್ಥಾಪಿಸ್ತೀವಿ.
ಸರಿ, ಇದು ಮಂತ್ರದ ಭಾಗಗಳನ್ನ ಬೆರಳಿಗೆ ಜೋಡಿಸೋದು. ಆದರೆ ಇದರ ಹಿಂದಿನ ಅನುಸಂಧಾನ ಏನು?
ತತ್ಸವಿತುಹು ಅಂಗುಷ್ಠಾಭ್ಯಾಂ ನಮಃ ಅಂತ ಹೇಳುವಾಗ ನಾವು ಏನನ್ನ ಮನಸ್ಸಿನಲ್ಲಿ ಇಟ್ಕೋಬೇಕು?
ಇಲ್ಲೇ ವಿಷಯದ ಆಳ ಇರೋದು. ಮೂಲ ಗ್ರಂಥ ಹೇಳೋ ಹಾಗೆ ಗಾಯತ್ರಿ ಮಂತ್ರದ ಪ್ರತಿಯೊಂದು ಭಾಗಕ್ಕೂ ಒಬ್ಬೊಬ್ಬ ಅಧಿದೇವತೆ ಇದ್ದಾನೆ. ಉದಾಹರಣೆಗೆ ತತ್ಸವಿತುಹು ಅನ್ನೋ ಭಾಗಕ್ಕೆ ಸೃಷ್ಟಿಕರ್ತನಾದ ಪ್ರದ್ಯುಮ್ನ ರೂಪಿ ಭಗವಂತ ಅಧಿಪತಿ. ಹಾಗಾಗಿ ನಾವು ಅಂಗುಷ್ಠಾಭ್ಯಾಂ ನಮಃ ಅಂತ ಹೇಳುವಾಗ ಕೇವಲ ಹೆಬ್ಬೆರಳನ್ನ ಮುಟ್ಟಿಲ್ಲ, ಬದಲಿಗೆ ಆ ಬೆರಳನ್ನ, ಆ ಬೆರಳಿನ ಶಕ್ತಿಯನ್ನ ಪ್ರದ್ಯುಮ್ನನಿಗೆ ಸಮರ್ಪಿಸ್ತಾ ಇದ್ದೀವಿ. ಆ ಮೂಲಕ ಈ ಬೆರಳಿನಲ್ಲಿ ನಿನ್ನ ಸೃಷ್ಟಿಶಕ್ತಿ ನೆಲೆಸಲಿ ಅಂತ ಪ್ರಾರ್ಥಿಸ್ತಾ ಇದ್ದೀವಿ.
ಓ, ಇದು ದೃಷ್ಟಿಕೋನವನ್ನೇ ಬದಲಾಯಿಸುತ್ತೆ. ಹಾಗಾದ್ರೆ ಉಳಿದ ಬೆರಳುಗಳಿಗೂ ಇದೇ ರೀತಿ ನಿರ್ದಿಷ್ಟ ದೇವತೆಗಳಿದ್ದಾರಾ?
ಖಂಡಿತ. ವರೇಣ್ಯಂ ಭಾಗವನ್ನ ತೋರುದೆರಳಿಗೆ ಸಮರ್ಪಿಸುವಾಗ ನಾವು ಸರ್ವಗುಣಪೂರ್ಣನಾದ ನಾರಾಯಣನನ್ನ ಸ್ಮರಿಸ್ತೀವಿ. ಭರ್ಗೋದೇವಸ್ಯ ಭಾಗವನ್ನ ಮಧ್ಯದ ಬೆರಳಿಗೆ ಸಮರ್ಪಿಸುವಾಗ ಸಂಹಾರಕರ್ತನಾದ ಸಂಕರ್ಷಣನನ್ನ ಸ್ಮರಿಸ್ತೀವಿ. ಹೀಗೆ ಪ್ರತಿಯೊಂದು ಭಾಗಕ್ಕೂ ಒಬ್ಬೊಬ್ಬ ದೇವತೆ. ಈ ಸಮರ್ಪಣೆಯ ಅಂತಿಮ ಉದ್ದೇಶ ಏನ್ಗೊತ್ತಾ? ಈ ಕೈಗಳಿಂದ ನಾನು ಜಪ ಮಾಡ್ತಾ ಇಲ್ಲ, ಬದಲಿಗೆ ಈ ಕೈಗಳಲ್ಲಿ ನೆಲೆಸಿರೋ ದೇವತೆಗಳೇ ಈ ಜಪವನ್ನ ಮಾಡಿಸ್ತಾ ಇದ್ಯಾರೇ ಅನ್ನೋ ಭಾವವನ್ನ ದೃಢಪಡಿಸ್ಕೊಳ್ಳೋದು.
ಅಂದ್ರೆ ನಮ್ಮ ಅಹಂಕಾರವನ್ನ, ಕರ್ತೃತ್ವ ಭಾವವನ್ನ ಕಡಿಮೆ ಮಾಡೋ ಒಂದು ಶ್ರೇಷ್ಠವಾದ ಉಪಾಯ ಇದು.
ಹೌದು, ನಿಖರವಾಗಿ.
ನಮ್ಮ ಕ್ರಿಯೆಗಳನ್ನ ಮಾಡೋ ಕೈಗಳನ್ನ ಪವಿತ್ರಗೊಳಿಸಿದ ನಂತರ ಆ ಕ್ರಿಯೆಗಳ ಸಂಕಲ್ಪ ಹುಟ್ಟೋ ಮತ್ತು ಅನುಭವ ಆಗೋ ನಮ್ಮ ಶರೀರವನ್ನೇ ಶುದ್ಧೀಕರಿಸೋದು ಮುಂದಿನ ತಾರ್ಕಿಕ ಹಂತ ಇರಬೇಕು.
ಹಾ
ಅಂಗನ್ಯಾಸದ ಉದ್ದೇಶ ಅನ್ನೋ ಬಹುಶಃ ಅದೇನಾ?
ನಿಖರವಾಗಿ ಅದೇ.
ನಮ್ಮ ಶರೀರವನ್ನೇ ಶುದ್ಧೀಕರಿಸೋದು.
ಹೌದು. ಅಂಗನ್ಯಾಸದಲ್ಲಿ ನಾವು ಅದೇ ಗಾಯತ್ರಿ ಮಂತ್ರದ ಆರು ಭಾಗಗಳನ್ನ ಮತ್ತು ಅವುಗಳ ಅಧಿದೇವತೆಗಳನ್ನ ದೇಹದ ಆರು ಪ್ರಮುಖ ಭಾಗಗಳಿಗೆ ಸಮರ್ಪಿಸ್ತೀವಿ. ತತ್ಸವಿತುಹು ಅನ್ನೋ ಹೃದಯಕ್ಕೆ, ವರೇಣ್ಯಂ ಅನ್ನೋ ಶಿರಸ್ಸಿಗೆ, ಭರ್ಗೋ ದೇವಸ್ಯ ಅನ್ನೋ ಶಿಖೆಗೆ, ಹೀಗೆ. ಹೃದಯ ನಮ್ಮ ಭಾವನೆಗಳ ಕೇಂದ್ರ, ಶಿರಸ್ಸು ನಮ್ಮ ಜ್ಞಾನದ ಕೇಂದ್ರ ಅಲ್ವಾ? ಆಯಾ ಕೇಂದ್ರಗಳಲ್ಲಿ ಆಯಾ ದೈವೀ ಶಕ್ತಿಯನ್ನ ಸ್ಥಾಪಿಸೋದ್ರಿಂದ ನಮ್ಮ ಭಾವನೆ ಮತ್ತು ಜ್ಞಾನ ಎರಡೂ ಶುದ್ಧವಾಗುತ್ತೆ.
ಇದ್ರಲ್ಲಿ ಕವಚ ಮತ್ತು ಅಸ್ತ್ರನ್ಯಾಸಗಳ ಬಗ್ಗೆ ಮೂಲ ಗ್ರಂಥದಲ್ಲಿ ವಿಶೇಷವಾಗಿ ಹೇಳಿದ ಹಾಗೆ ಇದೆ. ಅಂಗನ್ಯಾಸದ ಬೇರೆ ಭಾಗಗಳಿಗಿಂತ ಇವು ಹೇಗೆ ಭಿನ್ನ? ಅಂದ್ರೆ ಹೃದಯ, ಶಿರಸ್ಸಿನ ನ್ಯಾಸಗಳು ನಮ್ಮ ಆಂತರಿಕ ಶುದ್ಧಿಗೆ ಸಂಬಂಧಿಸಿದಂತೆ ಕಾಣುತ್ತೆ. ಇವುಗಳ ಉದ್ದೇಶ ಏನು?
ನೀವು ಸರಿಯಾದ ಕೋಣೆ ಹಿಡಿದಿದ್ದೀರಿ. ಇಲ್ಲಿ ಒಂದು ಸೂಕ್ಷ್ಮ ವ್ಯತ್ಯಾಸವಿದೆ. ಹೃದಯ, ಶಿರ, ಶಿಖ ನ್ಯಾಸಗಳು ನಮ್ಮೊಳಗಿನ ಅಹಂಕಾರ, ಅಜ್ಞಾನದಂತಹ ಆಂತರಿಕ ಶತ್ರುಗಳಿಂದ ರಕ್ಷಣೆ ನೀಡಿದರೆ, ಕವಚನ್ಯಾಸ ಮತ್ತು ಅಸ್ತ್ರನ್ಯಾಸಗಳು ಹೊರಗಿನಿಂದ ಬರೋ ಅಡೆತಡೆಗಳಿಂದ, ಅಂದ್ರೆ ಬಾಹ್ಯ ಅಸುರಿ ಶಕ್ತಿಗಳ ಆಕ್ರಮಣದಿಂದ ರಕ್ಷಣೆ ನೀಡ್ತವೆ.
ಧೀಮಹಿ ಕವಚಾಯ ಹುಂ ಅಂತ ಹೇಳುತ್ತಾ ಭುಜಗಳನ್ನ ಅಡ್ಡಲಾಗಿ ಮುಟ್ಕೊಳ್ಳೋದು ನಮ್ಮ ಸುತ್ತಲೂ ಒಂದು ಆಧ್ಯಾತ್ಮಿಕ ರಕ್ಷಾ ಕವಚವನ್ನ ಧರಿಸಿದಂತೆ. ಇದು ಜಪದ ಸಮಯದಲ್ಲಿ ನಮ್ಮ ಏಕಾಗ್ರತೆಗೆ ಭಂಗ ಬರದಂತೆ ಕಾಪಾಡುತ್ತೆ.
ಒಂದು ನಿಮಿಷ. ಧಿಯೋ ಯೋ ನಃ ಪ್ರಚೋದಯಾತ್ ಅಸ್ತ್ರಾಯ ಫಟ್ ಅಂತ ಹೇಳಿ ಚಪ್ಪಾಳೆ ತಟ್ಟಿದ್ರೆ ನಮ್ಮ ಕೈಯಲ್ಲಿ ನೃಸಿಂಹಾಸ್ತ್ರ ಜಾಗೃತವಾಗುತ್ತೆ ಅಂತ ಮೂಲಗ್ರಂಥ ಹೇಳುತ್ತೆ ಅಂದ್ರಿ. ಇದು ಕೇಳೋಕೆ ಬಹಳ ಸಿನಿಮ್ಯಾಟಿಕ್ ಆಗಿದೆ. ಸಾಮಾನ್ಯ ಜನರಿಗೆ ಇದು ಕೇವಲ ಒಂದು ಸಂಪ್ರದಾಯದ ಭಾಗ. ಆದರೆ ಇದರ ಹಿಂದಿನ ಈ ಕಲ್ಪನೆಯೇ ಬೇರೆ. ಈ ಅಸ್ತ್ರದ ಕಲ್ಪನೆಯನ್ನ ಗ್ರಂಥ ಇನ್ನಷ್ಟು ವಿವರಿಸ್ತಿದೆಯೇ?
ಖಂಡಿತ. ಇದು ಕೇವಲ ಸಾಂಕೇತಿಕವಲ್ಲ, ಇದೊಂದು ಗಂಭೀರವಾದ ಅನುಸಂಧಾನ. ನಮ್ಮ ಮೂಲ ಗ್ರಂಥ ಹೇಳೋ ಪ್ರಕಾರ ಗಾಯತ್ರಿ ಮಂತ್ರವನ್ನ ಜಪ್ಸೋ ಅಧಿಕಾರ ಇರೋ ಸಾಧಕನ ಅಂಗೈಯಲ್ಲಿ ನೃಸಿಂಹಾಸ್ತ್ರವು ಸುಪ್ತವಾಗಿ, ಅಂದ್ರೆ ಮಲಗಿದ ಸ್ಥಿತಿಯಲ್ಲಿ ಇರುತ್ತೆ. ಅಸ್ತ್ರಾಯ ಫಟ್ ಅಂತ ಹೇಳಿ ಚಪ್ಪಾಲೆ ತಟ್ಟೋದು ಆ ಸುಪ್ತ ಅಸ್ತ್ರವನ್ನ ಜಾಗೃತಗೊಳಿಸೋ ಕ್ರಿಯೆ. ಹೀಗೆ ಜಾಗೃತಗೊಂಡ ಅಸ್ತ್ರ ನಾವು ಜಪ ಮಾಡುವಾಗ ಬರಬಹುದಾದ ಎಲ್ಲಾ ದೈಹಿಕ ಮತ್ತು ಮಾನಸಿಕ ವಿಘ್ನಗಳನ್ನ, ದುಷ್ಟಶಕ್ತಿಗಳನ್ನ ನಾಶಪಡಿಸುತ್ತೆ.
ಆಹಾ.
ಹೌದು, ಇದು ಆಚರಣೆಯನ್ನ ಕೇವಲ ಶ್ರದ್ಧೆಯಿಂದ ಒಂದು ರೀತಿಯ ಯುದ್ಧ ಸಿದ್ಧತೆಯ ಹಂತಕ್ಕೆ ಕೊಂಡೊಯ್ಯುತ್ತೆ. ಈ ದೃಷ್ಟಿಕೋನವು ಆ ಕ್ರಿಯೆಯ ಗಾಂಭೀರ್ಯವನ್ನೇ ಬದಲಾಯಿಸುತ್ತೆ.
ಕೈ ಮತ್ತು ದೇಹವನ್ನು ಸಿದ್ಧಪಡಿಸಿಕೊಂಡ ಮೇಲೆ ಈಗ ಲೋಕನ್ಯಾಸ. ಈ ಹೆಸರು ಕೇಳಿದ್ರೇ ಬಹಳ ವಿಸ್ತಾರವಾದದ್ದು ಅಂತ ಅನ್ಸುತ್ತೆ. ನಮ್ಮ ಈ ಚಿಕ್ಕ ದೇಹಕ್ಕೂ ವಿಶಾಲವಾದ ಲೋಕಗಳಿಗೂ ಏನ್ ಸಂಬಂಧ?
ಇಲ್ಲಿ ಪಿಂಡಾಂಡದಲ್ಲಿ ಬ್ರಹ್ಮಾಂಡವನ್ನ ಕಾಣೋ ಒಂದು ಅದ್ಭುತವಾದ ತತ್ವವಿದೆ. ನಾವು ಕೇಳಿರ್ತೀವಿ, ಯಥಾ ಪಿಂಡಾಂಡೆ ತಥಾ ಬ್ರಹ್ಮಾಂಡೇ ಅಂತ.
ಹೌದು.
ಅಂದ್ರೆ ಈ ಶರೀರದಲ್ಲಿ ಏನಿದೆಯೋ ಅದೇ ಬ್ರಹ್ಮಾಂಡದಲ್ಲಿದೆ. ಲೋಕನ್ಯಾಸವು ಈ ತತ್ವವನ್ನ ಅನುಭವಕ್ಕೆ ತಂದುಕೊಳ್ಳುವೊಂದು ಪ್ರಾಯೋಗಿಕ ವಿಧಾನ. ಸಪ್ತವ್ಯಾಹೃತಿಗಳಾದ ಭೂಹು, ಭುವಃ, ಸ್ವಃ, ಮಹ, ಜನಃ, ತಪಃ, ಸತ್ಯಂ ಇವು ಕೇವಲ ಶಬ್ದಗಳಲ್ಲ, ಇವು ಬ್ರಹ್ಮಾಂಡದ ಏಳು ಸ್ತರಗಳನ್ನ, ಏಳು ಲೋಕಗಳನ್ನ ಪ್ರತಿನಿಧಿಸುತ್ತವೆ.
ಸರಿ, ಈ ಏಳು ಲೋಕಗಳನ್ನ ನಮ್ಮ ದೇಹದಲ್ಲಿ ಹೇಗೆ ಸ್ಥಾಪಿಸಿಕೊಳ್ಳೋದು? ಭೂಹ ಅನ್ನು ಪಾದಗಳಿಗೆ, ಭುವಃ ಅನ್ನು ಮೊಣಕಾಲುಗಳಿಗೆ ಅಂತ ಗ್ರಂಥ ಹೇಳುತ್ತೆ. ಇದರ ಹಿಂದಿನ ತರ್ಕವೇನು? ಯಾಕೆ ಪಾದಗಳಿಗೆ ಭೂಲೋಕ?
ಅತ್ಯುತ್ತಮ ಪ್ರಶ್ನೆ. ಇದರ ಹಿಂದೆ ಸುಂದರವಾದ ತರ್ಕವಿದೆ. ಭೂಹ ಅಂದ್ರೆ ಭೂಲೋಕ. ನಮ್ಮ ಪಾದಗಳು ಭೂಮಿಯೊಂದಿಗೆ ನಮ್ಮ ನೇರ ಸಂಪರ್ಕದ ಬಿಂದು.
ನಮ್ಮ ಅಸ್ತಿತ್ವದ ಅಡಿಪಾಯ.
ಹೌದು, ನಮ್ಮ ಅಡಿಪಾಯ. ಹಾಗಾಗಿ ಭೂಹ ಅನ್ನು ಪಾದಗಳಿಗೆ ಸಮರ್ಪಿಸೋದು ಅತ್ಯಂತ ಸಹಜ. ಹಾಗೆಯೇ ಮೇಲೇರುತ್ತ ಅಂದ್ರೆ ಭುವಃ ಅನ್ನು ಮೊಣಕಾಲುಗಳಿಗೆ, ಸ್ವಃ ಅನ್ನು ಸೊಂಟಕ್ಕೆ, ಮಹ ಅನ್ನು ನಾಭಿಗೆ, ಜನಃ ಅನ್ನು ಹೃದಯಕ್ಕೆ, ತಪಃ ಅನ್ನೋ ಕುತ್ತಿಗೆಗೆ ಮತ್ತು ಅತ್ಯುನ್ನತ ಲೋಕವಾದ ಸತ್ಯಂ ಅನ್ನು ನಮ್ಮ ಅರಿವಿನ ಕೇಂದ್ರವಾದ ಭ್ರೂಮಧ್ಯಕ್ಕೆ, ಅಂದ್ರೆ ಆಜ್ಞಾಚಕ್ರಕ್ಕೆ ಸ್ಥಾಪಿಸೋದು ಅತ್ಯಂತ ತಾರ್ಕಿಕವಾಗಿದೆ.
ಈ ನಮ್ಮ ಚೈತನ್ಯದ ಉನ್ನತ ಸ್ತರದವರೆಗೂ ಇಡೀ ಬ್ರಹ್ಮಾಂಡವನ್ನು ನಮ್ಮಲ್ಲೇ ಸ್ಥಾಪನೆಸಿಕೊಂಡಂತೆ.
ಹಾಗಾದ್ರೆ ಇದರ ಒಟ್ಟಾರೆ ಪರಿಣಾಮವೇನು? ಇಡೀ ಬ್ರಹ್ಮಾಂಡವನ್ನೇ ನಮ್ಮ ದೇಹದಲ್ಲಿ ಸ್ಥಾಪನಿಸಿದ ಮೇಲೆ ಏನಾಗುತ್ತೆ?
ಪರಿಣಾಮ ಅದ್ಭುತವಾದದ್ದು. ಇಡೀ ವಿಶ್ವದ ಅಧಿಪತಿಗಳಾದ ದೇವತೆಗಳನ್ನ ನಮ್ಮ ದೇಹದ ಆಯಾ ಭಾಗಗಳಲ್ಲಿ ಆಹ್ವಾನಿಸಿ, ದಯವಿಟ್ಟು ಇಲ್ಲಿ ಬಂದು ನೆಲೆಸಿ ಅಂತ ಪ್ರಾರ್ಥಿಸಿಕೊಂಡಂತೆ ಆಗುತ್ತೆ. ಈ ಸಮರ್ಪಣೆಯಿಂದ ಪ್ರಸನ್ನರಾದ ಆ ದೇವತೆಗಳು ಆಯಾ ಅಂಗಗಳಲ್ಲಿ ವಿಶೇಷವಾಗಿ ಸನ್ನಿಹಿತರಾಗ್ತಾರೆ. ಇದರಿಂದ ನಮ್ಮ ಇಡೀ ದೇಹವೇ ಒಂದು ಪವಿತ್ರ ಕ್ಷೇತ್ರವಾಗಿ, ಒಂದು ಒಂದು ಜೀವಂತ ದೇವಸ್ಥಾನವಾಗಿ ಪರಿವರ್ತನೆಯಾಗುತ್ತೆ.
ಓ.
ಅಂಥ ಪವಿತ್ರ ದೇಹದಿಂದ ಮಾಡೋ ಜಪವು ಸಹಜವಾಗಿಯೇ ಹೆಚ್ಚು ಫಲಪ್ರದವಾಗುತ್ತೆ. ನಮ್ಮ ಚಿಕ್ಕ ದೇಹವನ್ನ ಬ್ರಹ್ಮಾಂಡದೊಂದಿಗೆ ಜೋಡಿಸೋ ಒಂದು ಶಕ್ತಿಯುತ ಪ್ರಕ್ರಿಯೆ ಇದು.
ನಾವು ಇಡೀ ಬ್ರಹ್ಮಾಂಡವನ್ನ, ಅಂದ್ರೆ ಲೋಕನ್ಯಾಸವನ್ನ ದೇಹದಲ್ಲಿ ಸ್ಥಾಪಿಸಿದ ಮೇಲೆ ಇದಕ್ಕಿಂತ ಸೂಕ್ಷ್ಮವಾದ ಹಂತಗಳಿವೆಯಾ? ಅಂದ್ರೆ ಈ ದೇಹ ನಿರ್ಮಾಣವಾಗಿರುವ ಮೂಲ ತತ್ವಗಳನ್ನೇ ಸಮರ್ಪಿಸುವ ಪ್ರಕ್ರಿಯೆ ಬಗ್ಗೆ ಮೂಲಗ್ರಂಥದಲ್ಲಿ ಏನಾದರೂ ಹೇಳಲಾಗಿದೆಯಾ?
ಖಂಡಿತ. ಈಗ ನಾವು ಇನ್ನಷ್ಟು ಸೂಕ್ಷ್ಮವಾದ ಸ್ತರಗಳಿಗೆ ಹೋಗ್ತಾ ಇದ್ದೀವಿ. ಮೂಲಗ್ರಂಥವು ತತ್ವನ್ಯಾಸ, ಮಾತೃಕಾನ್ಯಾಸ ಮತ್ತು ಅಕ್ಷರನ್ಯಾಸ ಅನ್ನೋ ಮೂರು ಪ್ರಮುಖ ನ್ಯಾಸಗಳ ಬಗ್ಗೆ ವಿವರಿಸುತ್ತೆ. ಮೊದಲನೇದಾಗಿ ತತ್ವನ್ಯಾಸ. ನಮ್ಮ ಶರೀರವು ಪೃಥ್ವಿ, ಅಪ್, ತೇಜಸ್ಸು, ವಾಯು, ಆಕಾಶ ಅನ್ನೋ ಪಂಚಮಹಾಭೂತಗಳು ಹಾಗೂ ಮನಸ್ಸು, ಬುದ್ಧಿ, ಅಹಂಕಾರ ಸೇರಿದಂತೆ ಒಟ್ಟು ಇಪ್ಪತ್ನಾಲ್ಕು ಮೂಲತತ್ವಗಳಿಂದ ನಿರ್ಮಾಣವಾಗಿದೆ ಅಂತ ಶಾಸ್ತ್ರ ಹೇಳುತ್ತೆ. ಈ ನ್ಯಾಸದಲ್ಲಿ ಆ ಇಪ್ಪತ್ನಾಲ್ಕು ತತ್ವಗಳನ್ನು ಅವುಗಳ ಅಧಿದೇವತೆಗಳಿಗೆ ನಮ್ಮ ದೇಹದ ಮೂಲಕವೇ ಸಮರ್ಪಿಸೋದು.
ಅಂದ್ರೆ ನಮ್ಮ ಶಾರೀರಿಕ ಅಸ್ತಿತ್ವದ ಮೂಲ ಘಟಕಗಳನ್ನೇ ದೈವತ್ವಕ್ಕೆ ಅರ್ಪಿಸಿದ ಹಾಗೆ.
ಹೌದು.
ಇದು ಬಹಳ ಆಳವಾದ ಚಿಂತನೆ. ನಮ್ಮನ್ನು ರೂಪಿಸಿರೋ ಮೂಲ ವಸ್ತುಗಳ ಮಾಲೀಕತ್ವವನ್ನ ಅವುಗಳ ಮೂಲ ದೇವತೆಗಳಿಗೆ ಹಿಂದಿರುಗಿಸೋ ಕ್ರಿಯೆ. ಸರಿ, ಎರಡನೆಯದು ಮಾತೃಕಾನ್ಯಾಸ ಅಂದ್ರಿ. ಮಾತೃಕೆ ಅಂದ್ರೆ ಏನು?
ಮಾತೃಕೆ ಅಂದ್ರೆ ಅಕ್ಷರ. ಸಂಸ್ಕೃತ ವರ್ಣಮಾಲೆಯ ಅಕಾರದಿಂದ ಕ್ಷಕಾರದವರೆಗಿನ ಐವತ್ತೊಂದು ಅಕ್ಷರಗಳನ್ನ ಮಾತೃಕೆಗಳು ಅಂತ ಕರೀತಾರೆ. ಯಾಕೆ ಅಂದ್ರೆ ಇಡೀ ವಿಶ್ವದ ಜ್ಞಾನ ಮತ್ತು ಶಬ್ದಗಳಿಗೆ ಇವೇ ತಾಯಿ ಇದ್ದಂತೆ.
ಹ್ಮ್
ಪ್ರತಿಯೊಂದು ಅಕ್ಷರಕ್ಕೂ ಒಬ್ಬ ಅಭಿಮಾನಿ ದೇವತೆ ಇರುತ್ತಾನೆ. ಮಾತೃಕ ನ್ಯಾಸದಲ್ಲಿ ಈ ಐವತ್ತೊಂದು ಅಕ್ಷರಗಳನ್ನ ನಮ್ಮ ದೇಹದ ಬೇರೆ ಬೇರೆ ಭಾಗಗಳಲ್ಲಿ, ಉದಾಹರಣೆಗೆ ಬೆರಳು ತುದಿ, ತುಟಿ, ಹಲ್ಲು, ತಲೆ, ಹೀಗೆ ಬೇರೆ ಬೇರೆ ಕಡೆ ಸ್ಥಾಪಿಸಿ ಆ ಅಕ್ಷರಾಭಿಮಾನಿ ದೇವತೆಗಳನ್ನ ಸ್ಮರಿಸೋದು.
ಹಾಗಾದ್ರೆ ಇದು ನಮ್ಮ ದೇಹವನ್ನು ಒಂದು ಒಂದು ಕೀಬೋರ್ಡ್ ತರಹ ಪರಿಗಣಿಸಿದಂತೆ, ಪ್ರತಿಯೊಂದು ಅಕ್ಷರಕ್ಕೂ ಅಂದರೆ ಕೀಗೂ ಒಂದು ದೈವಿ ಶಕ್ತಿಯನ್ನು ನಿಯೋಜಿಸಿ ಇಡೀ ದೇಹವನ್ನೇ ಮಂತ್ರಮಯವಾದ ದೈವಿ ಸಂಕೇತಗಳನ್ನು ಉಚ್ಚರಿಸಬಲ್ಲ ಒಂದು ಉಪಕರಣವಾಗಿ ಮಾಡಿದ ಹಾಗೆ.
ಇದರಿಂದ ನಮ್ಮ ಇಡೀ ಶರೀರವೇ ಮಂತ್ರಮಯವಾಗುತ್ತೆ ಅಲ್ವಾ?
ಬಹಳ ಸುಂದರವಾದ ಹೋಲಿಕೆ. ನಿಖರವಾಗಿ ಅದೇ ಉದ್ದೇಶ. ನಮ್ಮ ದೇಹದ ಪ್ರತಿಯೊಂದು ಭಾಗವೂ ದೈವಿ ಅಕ್ಷರಗಳಿಂದ ತುಂಬಿ ಪವಿತ್ರವಾಗ್ಬೇಕು. ಇನ್ನು ಮೂರನೆಯದು ಅಕ್ಷರನ್ಯಾಸ. ಇದು ವಿಶೇಷವಾಗಿ ಗಾಯತ್ರಿ ಮಂತ್ರಕ್ಕೆ ಸಂಬಂಧಿಸಿದ್ದು. ಗಾಯತ್ರಿ ಮಂತ್ರದಲ್ಲಿ ಇಪ್ಪತ್ನಾಲ್ಕು ಅಕ್ಷರಗಳಿವೆ. ಈ ಇಪ್ಪತ್ನಾಲ್ಕು ಅಕ್ಷರಗಳನ್ನ ಕೇಶವ, ನಾರಾಯಣ, ಮಾಧವ, ಗೋವಿಂದ ಮುಂತಾದ ಭಗವಂತನ ಇಪ್ಪತ್ನಾಲ್ಕು ಪ್ರಸಿದ್ಧ ರೂಪಗಳಿಗೆ ಸಮರ್ಪಿಸಲಾಗುತ್ತೆ.
ಓ, ಕೇಶವಾದಿ ನಾಮಗಳಿಗೆ.
ಹೌದು, ಇದನ್ನ ಹೆಚ್ಚಾಗಿ ಕೈಬೆರಳಿನ ಗಂಟುಗಳಲ್ಲಿ ಮಾಡ್ತಾರೆ. ಪ್ರತಿ ಅಕ್ಷರವನ್ನ ಉಚ್ಚರಿಸುವಾಗಲೂ ಆ ಅಕ್ಷರದ ಅಭಿಮಾನಿ ದೇವತೆಯಾದ ಭಗವಂತನ ನಿರ್ದಿಷ್ಟ ರೂಪವನ್ನ ಸ್ಮರಿಸಿದಂತೆ ಆಗುತ್ತೆ.
ಹಾಗಾದ್ರೆ ಈ ನ್ಯಾಸಗಳ ಸರಣಿಯು ನಮ್ಮ ಅರಿವನ್ನ ಹಂತ ಹಂತವಾಗಿ ವಿಸ್ತರಿಸುವ ಒಂದು ಕ್ರಮ ಅಂತ ಅನ್ಸುತ್ತೆ. ನಮ್ಮ ಹಿಡಿತದಲ್ಲಿರೋ ಕೈಗಳಿಂದ ಶುರುವಾಗಿ ನಮ್ಮ ನಿಯಂತ್ರಣದಲ್ಲಿರೋ ದೇಹಕ್ಕೆ ಬಂದು ನಮ್ಮ ಕಲ್ಪನೆಗೂ ಮೀರಿದ ಬ್ರಹ್ಮಾಂಡವನ್ನ ನಮ್ಮಲ್ಲೇ ಕಂಡು ಕೊನೆಗೆ ನಮ್ಮನ್ನು ರೂಪಿಸಿರೋ ಮೂಲ ತತ್ವಗಳು ಮತ್ತು ಅಕ್ಷರಗಳವರೆಗೆ ಇಳಿಯುತ್ತೆ. ಇದು ಒಂದು ರೀತಿಯಲ್ಲಿ ಅರಿವಿನ ಆರೋಹಣ ಮತ್ತು ಅವರೋಹಣ ಎರಡೂ ಹೌದು.
ಹೌದು, ಇಲ್ಲಿ ಅತ್ಯಂತ ಪ್ರಮುಖವಾದ ಅಂಶ ಏನು ಅಂದ್ರೆ ಅನುಸಂಧಾನ. ಅಂದ್ರೆ ಈ ಕ್ರಿಯೆಗಳ ಹಿಂದಿನ ಅರ್ಥವನ್ನ ತಿಳಿದು ಭಕ್ತಿಯಿಂದ ಪ್ರಜ್ಞಾಪೂರ್ವಕವಾಗಿ ಮಾಡೋದು.
ಕೇವಲ ಮೆಕ್ಯಾನಿಕಲ್ ಆಗಿ ಮಾಡೋದಲ್ಲ.
ಅಲ್ಲ, ಕೇವಲ ಯಾಂತ್ರಿಕವಾಗಿ ಕೈಕಾಲ್ ಮುಟ್ಕೊಂಡ್ರೆ ಅದರ ಸಂಪೂರ್ಣ ಫಲ ಸಿಗೋದಿಲ್ಲ. ಜ್ಞಾನಪೂರ್ವಕವಾಗಿ ಮಾಡಿದಾಗ ಮಾತ್ರ ನಮ್ಮ ಈ ಭೌತಿಕ ಶರೀರವು ಮಂತ್ರಾನುಷ್ಠಾನಕ್ಕೆ ಯೋಗ್ಯವಾದ ದಿವ್ಯ ಪಾತ್ರೆಯಾಗಿ ಪರಿವರ್ತನೆಯಾಗತ್ತೆ.
ಇವತ್ತಿನ ಈ ಚರ್ಚೆಯನ್ನ ಒಟ್ಟುಗೂಡಿಸೋದಾದ್ರೆ, ಇಡೀ ನ್ಯಾಸ ಪ್ರಕ್ರಿಯೆಯು ಒಬ್ಬ ಶ್ರೇಷ್ಠ ಸಂಗೀತಕಾರ ಕಚೇರಿಗೆ ಮೊದಲು ತನ್ನ ಶ್ರುತಿಯನ್ನ ಮತ್ತು ವಾದ್ಯವನ್ನ ಅತ್ಯಂತ ಶ್ರದ್ಧೆಯಿಂದ ಸಿದ್ಧಪಡಿಸ್ಕೊಂಡಂತೆ. ಇಲ್ಲಿ ನಮ್ಮ ದೇಹವೇ ವಾದ್ಯ, ಗಾಯತ್ರಿ ಜಪವೇ ಸಂಗೀತ. ನ್ಯಾಸವು ಆ ವಾದ್ಯವನ್ನ ದೈವಿಕ ಶ್ರುತಿಗೆ ಸಿದ್ಧಗೊಳಿಸೋ, ಟ್ಯೂನ್ ಮಾಡೋ ಒಂದು ಅದ್ಭುತವಾದ ಪೂರ್ವ ತಯಾರಿ.
ಇದಕ್ಕಿಂತ ಚೆನ್ನಾಗಿ ಇದನ್ನ ವಿವರಿಸೋಕೆ ಸಾಧ್ಯ ಇಲ್ಲ. ಇದು ನಮ್ಮ ದೈಹಿಕ ಕ್ರಿಯೆಯನ್ನ ವಿಶ್ವದ ತತ್ವಗಳೊಂದಿಗೆ, ನಾವು ಉಚ್ಚರಿಸೋ ಅಕ್ಷರವನ್ನ ದೇವತೆಗಳೊಂದಿಗೆ ಮತ್ತು ನಮ್ಮ ಈ ಶರೀರವನ್ನ ಇಡೀ ಬ್ರಹ್ಮಾಂಡದೊಂದಿಗೆ ಜೋಡಿಸೋ ಒಂದು ಸೇತುವೆ. ಇದು ಕೇವಲ ಒಂದು ಆಚರಣೆಯಲ್ಲ, ಇದೊಂದು ಅನುಭವ.
ಒಂದು ಅಂತಿಮ ಚಿಂತನೆಗೆ ಹಚ್ಚು ಪ್ರಶ್ನೆ. ಮೂಲಗ್ರಂಥದ ಪ್ರಕಾರ ಮಾತೃಕಾನ್ಯಾಸ ಮತ್ತು ಅಕ್ಷರನ್ಯಾಸಗಳ ಮೂಲಕ ಗಾಯತ್ರಿ ಮಂತ್ರದ ಒಂದೇ ಅಕ್ಷರಕ್ಕೆ ಎರಡು ವಿಭಿನ್ನ ದೇವತೆಗಳನ್ನ ನಾವು ಆಹ್ವಾನಿಸ್ತೀವಿ. ಉದಾಹರಣೆಗೆ, ಗಾಯತ್ರಿ ಮಂತ್ರದ ಮೊದಲ ಅಕ್ಷರ ತ. ಮಾತೃಕಾನ್ಯಾಸದ ಪ್ರಕಾರ ತಕಾರಕ್ಕೆ ಒಬ್ಬ ದೇವತೆ ಇರ್ತಾನೆ. ಅದೇ ಸಮಯದಲ್ಲಿ ಅಕ್ಷರನ್ಯಾಸದ ಪ್ರಕಾರ ಆ ತಕಾರಕ್ಕೆ ಭಗವಂತನ ಕೇಶವ ರೂಪವನ್ನ ಸ್ಮರಿಸ್ತೀವಿ. ಹಾಗಾದರೆ ಜಪದ ಸಮಯದಲ್ಲಿ ಉಚ್ಚರಿಸೋ ಒಂದೇ ಅಕ್ಷರಕ್ಕೆ ಈ ದ್ವಿಗುಣ ದೈವಿಕ ಆಹ್ವಾನದ ಹಿಂದಿನ ಗೂಢಾರ್ಥ ಏನಾಗಿರ್ಬೋದು? ಒಂದೇ ಅಕ್ಷರದಲ್ಲಿ ಇಬ್ಬರು ದೇವತೆಗಳನ್ನು ಕಾಣುವ ಈ ಅನುಸಂಧಾನದ ಹಿಂದಿನ ರಹಸ್ಯವೇನು? ಇದೊಂದು ಆಲೋಚಿಸಬೇಕಾದ ವಿಷಯ.